Hi friends, welcome to Kundapura Henmakla Lifestyle.
Friends, ಇವತ್ತು ನಾವು ಒಂದು ಮುಖಕ್ಕೆ ಹಚ್ಕೊಳ್ಳುವಂಥ ಒಂದು ಆಯಿಲನ್ನು ಪ್ರಿಪೇರ್ ಮಾಡ್ತಾ ಇದ್ದೇವೆ. ಸೊ ಇದು ತುಂಬ ವೈರಲ್ ಆಗಿದೆ ಈ ಆಯಿಲು, ಅದನ್ನು ನಾವು ಇವತ್ತು ಟ್ರೈ ಮಾಡ್ತಾ ಇದ್ದೇವೆ. ಇದು ನೋಡಿದರೆ ನಿಮ್ಗೆ ಗೊತ್ತಾಗಿರ್ಬೋದು ಏನು ಆಯಿಲ್ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿ. ಇದು ಕುಷ್ಬೂ ಆಯಿಲ್ ಅಂತ ಹೇಳಿ. ಖುಷ್ಬೂ ಅವರು ಏನು ಮಾಡ್ತಾರೆ, ಇದನ್ನೇ ಯೂಸ್ ಮಾಡ್ತಾರಂತೆ ಇದೇ ಆಯಿಲನ್ನು. ಹಾಗಾಗಿ ನಾವು ಸಹ ಈ ಆಯಿಲನ್ನು ಇವತ್ತು ರೆಡಿ ಮಾಡ್ತಾ ಇದ್ದೇವೆ. ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದಂತೆ ಈ ಆಯಿಲು, ಸ್ಕಿನ್ ಗ್ಲೋ ಆಗುತ್ತಂತೆ. ಅದಕ್ಕೋಸ್ಕರ ಈ ಒಂದು ಆಯಿಲ್ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಈಗ ನೋಡುವ. ಮೊದಲಿಗೆ ಪ್ಯೂರ್ ತೆಂಗಿನ ಎಣ್ಣೆ, so coconut oil, pure coconut ಆಯಿಲನ್ನು ತೊಗೊಂಡಿದ್ದೇವೆ. ಸೊ ಹಾಗೆಯೇ ಸ್ವಲ್ಪ ಕ್ಯಾರೆಟ್ ತುರಿಯನ್ನು ತೊಗೊಂಡಿದ್ದೇವೆ. ಹಾಗೆಯೇ ಇದು ಆರೆಂಜ್ ಆರೆಂಜ್ ಇದು ಸಿಪ್ಪೆ ಸಿಪ್ಪೆಯನ್ನು ಏನು ಮಾಡಿದ್ದೇವೆ ತೊಗೊಂಡಿದ್ದೇವೆ.
ಆರೆಂಜ್
ಹಾಗೆಯೇ ಇದು vitamin E tablet, so vitamin E ಟ್ಯಾಬ್ಲೆಟನ್ನು ಸಹ ತೊಗೊಂಡಿದ್ದೇವೆ. ವಿಟಮಿನ್ ಇ ಟ್ಯಾಬ್ಲೆಟ್ ಬೇಕಾದರೆ ಹಾಕ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡಿದರೂ ಆಗುತ್ತೆ. ಇದನ್ನೀಗ ಹೇಗೆ ಮಾಡೋದಂತ ನೋಡುವ ಬನ್ನಿ. ಈಗ ಒಂದು ಬಾಣಲೆಯನ್ನು ಇಟ್ಕೊಂಡಿದ್ದೇವೆ. ಸೊ ಹಾಗೆಯೇ ಗ್ಯಾಸ್ ಆನ್ ಮಾಡಿದ್ದೇವೆ. ಈಗ ಮೊದಲಿಗೆ ಸ್ವಲ್ಪ ಎಣ್ಣೆ ಕಾದ ಕೂಡಲೇ ಪ್ಯೂರ್ ಕೊಕೊನಟ್ ಆಯಿಲ್ ಏನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೇವೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಬೇಕಾದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೋಬೋದು ನೀವು ಎಣ್ಣೆ ಮತ್ತು ಈ ಕ್ಯಾರೆಟ್ ತುರಿಯನ್ನೆಲ್ಲ. ಸ್ವಲ್ಪ ಈ ಎಣ್ಣೆ ಚೂರು ಬಿಸಿ ಆಗಲಿ, ಬಿಸಿ ಆದಮೇಲೆ ಕ್ಯಾರೆಟ್ ತುರಿ ಹಾಕಬೇಕು. ಸ್ವಲ್ಪ ಬಿಸಿ ಆಗಲಿ, ಎಣ್ಣೆ ಈಗ ಬಿಸಿ ಆಗ್ತಾ ಇದೆ, ಕ್ಯಾರೆಟ್ ತುರಿ ಹಾಕೊಳ್ಳೋಣ. ಅದೇ ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಎಣ್ಣೆನೂ ಜಾಸ್ತಿ ಹಾಕಬೇಕು, ಕ್ಯಾರೆಟ್ ತುರಿನೂ ಜಾಸ್ತಿ ಹಾಕಬೇಕು. ಸ್ವಲ್ಪ ಫ್ಲೇಮನ್ನು ಕಮ್ಮಿ ಇಟ್ಕೊಂಡಿದ್ದೇವೆ ನಾವೀಗ, ಜಾಸ್ತಿ ಫ್ಲೇಮ್ ಬೇಡ ಹೇಳಿ. ಈಗ ಆರೆಂಜ್ನ ಸಿಪ್ಪೆಯನ್ನು ಹಾಕ್ತಾ ಇದ್ದೇವೆ. ಇದೆಲ್ಲ ಫುಲ್ ಇದಾಗಬೇಕು, ಸ್ವಲ್ಪ ಕರಟಬೇಕು ಈ ಸಿಪ್ಪೆ ಎಲ್ಲ. ಚೆನ್ನಾಗಿರೋ ಸೌಟ್ ತಗೊಂಡು ಈಗ ಅದನ್ನು ಮುಗಿಸ್ತಾ ಇರಬೇಕು. ಇದು ಆಯಿಲ್ ತುಂಬ ಒಳ್ಳೆಯದು ಸ್ಕಿನ್ನಿಗೆ, ಸ್ಕಿನ್ ಗ್ಲೋ ಆಗುತ್ತೆ. ಸೊ ಮತ್ತು ಸ್ಕಿನ್ನಿನ ಯಾವುದೇ ಸಮಸ್ಯೆಗಳಿದ್ರೂ ಸಹ ಎಲ್ಲ ಗುಣ ಆಗುತ್ತೆ ಇದರಲ್ಲಿ. ಇದು ಕೇವಲ ದೊಡ್ಡವ್ರು ಮಾತ್ರ ಹಾಕಬೇಕು ಅಂತಿಲ್ಲ, ಸಣ್ಣ ಮಕ್ಕಳಿಗೂ ಸಹ ಈ ಆಯಿಲನ್ನು ಹಚ್ಬೋದು ನೀವು. ನೈಟ್ ನೀವೇನು ಮಾಡ್ಬೋದು, ಈ ಆಯಿಲನ್ನು ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡಬೇಕು. ಬರೀ ಆಯಿಲ್ ಹಚ್ಕೊಂಡ್ರೆ ಸಾಕಾಗೋದಿಲ್ಲ, ನಿಧಾನವಾಗಿ ಏನು ಮುಖಕ್ಕೆ ಮಸಾಜ್ ಮಾಡ್ಕೊಳ್ಬೇಕು. ನೀವು ನೈಟ್ ಪೂರ್ತಿ ಹಾಗೇನೆ ಬಿಟ್ಟು ಬೆಳಗ್ಗೆ ಸ್ನಾನ ಮಾಡಿದ್ರೂ ಆಗುತ್ತೆ, ಅಥವಾ ಬೆಳಗ್ಗೆ ಮುಖ ತೊಳೆದ್ರೂ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ನೀವು ಸ್ನಾನ ಮಾಡಲಿಕ್ಕೆ ಒಂದು ಹತ್ತು ನಿಮಿಷ ಮೊದಲು ಈ ಎಣ್ಣೆಯನ್ನು ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡಿದ್ರೂ ಸಹ ಏನು ನಡೀತದೆ. ತುಂಬ ಒಳ್ಳೆಯದು ಇದು ಸ್ಕಿನ್ಗೆ. ನೀವು ಸಹ ಈ ಒಂದು ಆಯಿಲನ್ನು ಮನೆಯಲ್ಲೇ ಮಾಡಿ ಇಟ್ಕೊಳ್ಬೋದು. ಈಗ ಕುಷ್ಬೂ ಆಯಿಲ್ ಅಂತ ಫೇಮಸ್ ಆದಮೇಲೆ ತುಂಬ ವೀಡಿಯೋಸ್ ಎಲ್ಲ ವೈರಲ್ ಆಗಿದೆ. ಸೊ ಹಾಗಾಗಿ ಎಲ್ಲರೂ ಈ ಒಂದು ಆಯಿಲನ್ನು ಕೇಳ್ತಾ ಇದ್ದಾರೆ. ಹಾಗೆಯೇ ಬೇಡಿಕೆ ಸಹ ಜಾಸ್ತಿ ಆಗ್ತಾ ಇದೆ ಆಯಿಲ್ಗೆ. ಸೊ ಹೊರಗಡೆಯಿಂದ ಜಾಸ್ತಿ ಹಣ ಎಲ್ಲ ಕೊಟ್ಟು ತೊಗೊಳ್ಳೋ ಬದಲು ನೀವೇ ಮನೆಯಲ್ಲೇ ಕುಷ್ಬೂ ಆಯಿಲನ್ನು ರೆಡಿ ಮಾಡ್ಕೊಳ್ಬೋದು. ಸೊ ಹೈಜೀನ್ ಆಗಿಯೂ ಇರುತ್ತೆ, ಮತ್ತು ನೀವೇ ಮಾಡಿದ್ದಲ್ವಾ, ಸೊ ಹೇಗೆ ಮಾಡಬೇಕು ಅಂತ ನಿಮಗೂ ಸಹ ಗೊತ್ತಿರುತ್ತೆ. ಹಾಗಾಗಿ ಸೊ ಸ್ವಲ್ಪ ಹೀಗೇ ಕಾಯಲಿ ನೋಡಿ. ಈಗ ಸ್ಲೈ ಸ್ವಲ್ಪ ಈಗ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ ನೋಡಿ. ಕಲರ್ ಸ್ವಲ್ಪ ಆರೆಂಜ್ ಆಗ್ತಾ ಇದೆ, ನೋಡ್ಬೋದು ನೀವು. ಸೊ ಅದೆಲ್ಲ ಸರಿಯಾಗಿ ಕರಟಬೇಕು ನೋಡಿ. ಕಲರ್ ಚೇಂಜ್ ಆಗಿದೆ ಎಣ್ಣೆದು. ಇನ್ನೂ ಸ್ವಲ್ಪ ಇದಾಗಬೇಕದು ಆಯಿಲು. ಯಾಕೆಂತ ಹೇಳಿದ್ರೆ ಇದು ಕ್ಯಾರೆಟ್ನ ಅಂಶ ಮತ್ತು ಆರೆಂಜ್ ಸಿಪ್ಪೆಯಲ್ಲಿರುವ ಅಂಶ ಎಲ್ಲ ಆಯಿಲ್ ಒಳಗೆ ಸೇರಿಕೊಳ್ಬೇಕಲ್ಲ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ನಾವೇನು ಮಾಡ್ತಾ ಇದ್ದೇವೆ, ಇದನ್ನು ಕಾಯಿಸ್ಕೊಳ್ತಾ ಇದ್ದೇವೆ. ಫ್ಲೇಮ್ ಕಮ್ಮಿನೇ ಇರಲಿ, ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ, ಕೂಡಲೇ ಕರಟ್ ಹೋಗ್ಬಿಡುತ್ತೆ ಫ್ಲೇಮ್ ಜಾಸ್ತಿ ಮಾಡಿದರೆ. ಇನ್ನು ಸ್ವಲ್ಪ ಹೊತ್ತು ಇರಲಿ ನೋಡಿ. ಈಗ ಕರೆಕ್ಟಾಗಿದೆ, ಎಣ್ಣೆ ಸರಿಯಾಗಿ ಕಾದಿದೆ. ಹಾಗೆಯೇ ಆ ಒಂದು ಸಿಪ್ಪೆದು ಅಂಶ ಮತ್ತು ಕ್ಯಾರೆಟ್ ತುರಿ ಅಂಶ ಎಲ್ಲ ಅದರೊಳಗೆ ಸೇರಿಕೊಂಡಿದೆ ನೋಡಿ. ಯಾವ ರೀತಿ ಕರಟಿದೆ ಅಂತ ಹೇಳಿ ಎಲ್ಲ ಅಂಶ ಅದರೊಳಗೆ ಸೇರಿದೆ. ಈಗ ನಾವೇನು ಮಾಡುವ ಅಂತ ಹೇಳಿದ್ರೆ, ಕಲರ್ ನೋಡಿ, ಇದು ಕಲರ್ ಸಹ ಚೇಂಜ್ ಆಗಿದೆ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೇವೆ. ಹಾಗೆಯೇ ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ಮೇಲೆ ಒಂದು ಗಾಜಿನ ಬಾಟಲ್ಗೆ ಹಾಕಿ ಇಟ್ಕೊಳ್ಬೇಕು. ಆಮೇಲೆ ನಾವು ವಿಟಮಿನ್ ಇ ಟ್ಯಾಬ್ಲೆಟನ್ನು ಹಾಕಬೇಕು. ಸ್ವಲ್ಪ ಈಗ ತಣ್ಣಗಾಗ್ಲಿಕ್ಕೆ ಬಿಡೋಣ, ಸ್ವಲ್ಪ ತಣ್ಣಗಾಗಲಿ. ಈಗ ಎಣ್ಣೆ ತುಂಬ ಸಂಪೂರ್ಣ ತಣ್ಣಗಾಗಿದೆ. ಈಗ ಇದನ್ನು ತೆಗೆದು ಒಂದು ಗ್ಲಾಸಿದು, ಈ ಗ್ಲಾಸಿದ ಬಾಟ್ಲಲ್ಲೇ ಇಟ್ಕೊಳ್ಳಿ. ನಾವೀಗ ಗ್ಲಾಸ್ ಒಂದು ಲೋಟಕ್ಕೆ, ಗಾಜಿನ ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೇವೆ. ಸೋಸ್ಕೊಳ್ಳೋಣ, ಇದನ್ನೆಲ್ಲ ಸೋಸ್ಬೇಕೀಗ, ಸೋಸ್ಕೊಳ್ತೇವೆ ನೋಡಿ. ಈಗ ಒಂದು ಗಾಜಿನ ಲೋಟಕ್ಕೆ ಆಯಿಲನ್ನು ಸೋಸ್ಕೊಳ್ತಾ ಇದ್ದೇವೆ. ನೀವು ಮಾಡುವಾಗ ಸ್ವಲ್ಪ ಕಮ್ಮಿ, ಫಸ್ಟಿಗೆ ಮಾಡುವಾಗ ಸ್ವಲ್ಪ ಕಮ್ಮಿ ಕ್ವಾಂಟಿಟಿಯಲ್ಲೇ ಮಾಡಿ. ಯಾಕೆಂತ ಹೇಳಿದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದರೆ ಆಮೇಲೆ ನಿಮಗೆ ಸ್ಕಿನ್ನಿಗೆ ಆಗುತ್ತೆ ಅಲ್ವ ಅಂತ ನೋಡ್ಕೊಳ್ಬೇಕಲ್ಲ. ಎಲ್ರಿಗೂ ಚೆನ್ನಾಗಾಗುತ್ತೆ ಇದು, ಆದರೂ ಸಹ ಸ್ಕಿನ್ ಅಲ್ವಾ, ಹಾಗಾಗಿ ಸ್ವಲ್ಪ ಕಮ್ಮಿ ಕ್ವಾಂಟಿಟಿಯಲ್ಲೇ ಮಾಡಿ, ಸ್ವಲ್ಪ ಸ್ವಲ್ಪ ಹಚ್ಕೊಳ್ಳೋದಲ್ವ. ಹಾಗಾಗಿ ನೋಡಿ ಇದು ಸೋಸ್ಕೊಂಡಾಗಿದೆ. ಈಗ ಇದಕ್ಕೆ ವಿಟಮಿನ್ ಇ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ತೋರಿಸ್ತೇವೆ ನೋಡಿ. ವಿಟಮಿನ್ ಇ ಟ್ಯಾಬ್ಲೆಟನ್ನು ಹಾಕ್ಕೊಳ್ಳೋಣ ಈಗ ನೋಡಿ. ಈಗ ಇದಕ್ಕೆ ವಿಟಮಿನ್ ಟಿ ಇ ಟ್ಯಾಬ್ಲೆಟನ್ನು ಹಾಕ್ಕೊಳ್ತಾ ಇದ್ದೇವೆ. ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು ಒಂಚೂರು. ನೋಡಿ, ವಿಟಮಿನ್ ಇ ಟ್ಯಾಬ್ಲೆಟನ್ನು ಹಾಕಿದ್ದೇವೆ. ಸ್ವಲ್ಪ ಶೇಕ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಈಸಿ ಆಯಿಲ್ ಮಾಡಲಿಕ್ಕೆ, ಕುಷ್ಬೂ ಆಯಿಲ್ ಮಾಡಲಿಕ್ಕೆ ತುಂಬ ಈಸಿ, ಹೆಚ್ಚಿನ ಕೆಲಸ ಬೇ ಇಲ್ಲ. ಹಾಗೆಯೇ ಐಟಮ್ಸ್ ಸಹ ಏನು ಜಾಸ್ತಿ ಬೇಕಾಗೋದಿಲ್ಲ. ನೋಡಿ, ಹಚ್ಕೊಳ್ಳುವಾಗ ಸ್ವಲ್ಪ ಈ ರೀತಿ ಎಣ್ಣೆ ತಗೊಂಡು ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡ್ಕೊಳ್ಬೇಕು, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಕೈಗೆ ಸಹ ಇವಳು ಕೈಗೆ ಹಚ್ಕೋತಾ ಇದ್ದಾಳೆ ನಿಮ್ಗೆ ತೋರಿಸ್ಲಿಕ್ಕೆ. ಚಂದ ಮಾಡಿ ಮಸಾಜ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ನೀವು ಸ್ನಾನಕ್ಕಿಂತ ಮೊದಲು ಸಹ ಹಚ್ಕೊಳ್ಬೋದು, ಅಥವಾ ರಾತ್ರಿ ಹಚ್ಕೊಂಡು ಬೆಳಗ್ಗೆ ಮುಖ ತೊಳೆದ್ರೂ ಸಾಕಾಗುತ್ತೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಈ ಆಯಿಲ್, ಕುಷ್ಬೂ ಆಯಿಲ್. ನೀವು ಸಹ ಮನೆಯಲ್ಲೇ ಈ ಖುಷ್ಬೂ ಆಯಿಲನ್ನು ಟ್ರೈ ಮಾಡಿ ಮುಖಕ್ಕೆ ಹಚ್ಕೊಂಡು ನಿಮ್ಮ ಸೌಂದರ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ನಮ್ಮ ಇವತ್ತಿನ ವಿಡಿಯೋನ ನಾವು ಮುಗಿಸ್ತಾ ಇದ್ದೇವೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.